ಎಲ್ರಿಗೂ ನಮಸ್ಕಾರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಶಿವಣ್ಣ ನಮಸ್ಕಾರ ಸಾರಿ ಸ್ವಲ್ಪ ಲೇಟ್ ಆಯಿತು ದಯವಿಟ್ಟು ಕ್ಷಮೆ ಇರಲಿ ಹಾ ಎರಡು ಸಾವಿರದ ಹದಿನಾಲ್ಕಲ್ಲಿ ಅಧ್ಯಕ್ಷ ಎರಡು ಸಾವಿರದ ಇಪ್ಪತ್ತು ನಾಲ್ಕಲ್ಲಿ ಉಪಾಧ್ಯಕ್ಷ ಸೊ ತುಂಬ ಸಂತೋಷ ನನಗೆ ಡಬಲ್ ಸಂತೋಷ ಯಾಕಂದರೆ ಅಧ್ಯಕ್ಷ ಅವನಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದೆ ಅದನ್ನು ನೀವೆಲ್ಲರೂ ಆ ಪಿಕ್ಚರ್ನ ಮೆಚ್ಚಿಕೊಂಡು ನಿಮ್ಮ ಆಶೀರ್ವಾದ ದೊಡ್ಡ ಹಿಟ್ ಆಯಿತು ಅದೇ ಥರ ಈ ಉಪಾಧ್ಯಕ್ಷನೂ ದೊಡ್ಡ ಹಿಟ್ ಆಗಬೇಕು ನಿಮ್ಮ ಆಶೀರ್ವಾದ ಸದಾ ಇರಬೇಕು ಈ ಉಪಾಧ್ಯಕ್ಷ ಅಂದ ತಕ್ಷಣ ಫಸ್ಟು ನನಗೆ ನೆನಪು ಬರೋದು ನಮ್ಮ ಚಿಕ್ಕ ಬಿಕಾಸ್ ಆಲ್ಮೋಸ್ಟ್ ಎರಡು ವರ್ಷ ಎರಡು ವರ್ಷ ಆ ಹೀರೋ ಹೀರೋ ಮೇಕವರ್ಗೋಸ್ಕರ ಅವ್ರು ಮಾಡಿರೋ ಎಕ್ಸಸೈಸ್ ಆಗಿರಲಿ ಡಯಟ್ ಆಗಿರಲಿ ಆಲ್ಮೋಸ್ಟ್ ಆಚೆ ಪಿಕ್ಚರ್ ಏನು ಮಾಡಿಲ್ಲ ಅಲ್ಲ ಟೂ ಇಯರ್ಸ್ ಟೋಟಲ್ ಡೆಡಿಕೇಟೆಡ್ ಆಗಿ ಈ ಉಪಾಧ್ಯಕ್ಷಗೋಸ್ಕರ ಅವರು ತುಂಬ ಕಷ್ಟಪಟ್ಟಿದ್ದಾರೆ ಆ್ಯಂಡ್ ಚಿಕ್ಕ ಬೇಸಿಕ್ಲಿ ಎ ವೆರಿ ಗುಡ್ ಆರ್ಟಿಸ್ಟ್ ಹೊಸದಾಗಿ ಅವ್ರ ಬಗ್ಗೆ ಏನು ಹೇಳೋದೇ ಬೇಡ ಬಟ್ ಈ ಪಿಕ್ಚರಲ್ಲಿ ಫೈಟ್ಸ್ ಆಗಿರಲಿ ಸಾಂಗ್ಸ್ ಆಗಿರಲಿ ತುಂಬ ಚೆನ್ನಾಗಿ ಮಾಡಿದ್ರು ಸೊ ಐ ವಿಶ್ ಚಿಕ್ಕ ಆಲ್ ದ ಬೆಸ್ಟ್ ಆ್ಯಂಡ್ ನಮ್ಮ ಇಡಿ ಉಪಾಧ್ಯಕ್ಷ ತಂಡಕ್ಕೆ ಆಲ್ ದ ಬೆಸ್ಟ್ ಇದರಲ್ಲೂ ಆ ಶಿವರುದ್ರೇಗೌಡ ಕ್ಯಾರೆಕ್ಟರು ತುಂಬ ಚೆನ್ನಾಗಿ ಬಂದಿದೆ ನಂದು ಚಿಕ್ಕ ಅದು ನಮ್ಮ ಸೀನ್ಗಳು ಅದು ತುಂಬ ಚೆನ್ನಾಗಿ ಈ ಸ್ಕ್ರಿಪ್ಟ್ನೆ ತುಂಬ ಚೆನ್ನಾಗಿ ಮಾಡಿಕೊಂಡ್ರು ಉಪಾಧ್ಯಕ್ಷ ಸೊ ಇಡೀ ನಮ್ಮ ತಂಡಕ್ಕೆ ಆಲ್ ದ ಬೆಸ್ಟ್ ಜನವರಿ ಟ್ವೆಂಟಿ ಸಿಕ್ಸ್ತ್ ರಿಪಬ್ಲಿಕ್ ಡೇ ನಿಮ್ಮನ್ನೆಲ್ಲರೂ ಎಂಟರ್ಟೈನ್ ಮಾಡೋಕ್ಕೆ ನಮ್ಮ ಉಪಾಧ್ಯಕ್ಷ ಬರ್ತಾ ಇದ್ದಾರೆ ಹಾಗೆ ನಮ್ಮ ಡೈರೆಕ್ಟ್ರು ಅನಿಲ್ ಅನಿಲ್ ಬಗ್ಗೆ ಹೇಳಬೇಕು ಇದು ಆಲ್ಮೋಸ್ಟ್ ಅನಿಲ್ ಮಾಡಿರೋ ಎಲ್ಲ ಪಿಕ್ಚರ್ಗಳು ನಾನು ಮಾಡಿದ್ದೀನಿ ಸೊ ಥ್ಯಾಂಕ್ ಯು ಅನಿಲ್ ಹಿಂಗೆ ಇರಲಿ ಎಲ್ಲ ಪಿಕ್ಚರ್ಗಳು ನಾನು ಇರಬೇಕು ಆ್ಯಂಡ್ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ನಮ್ಮ ನಿರ್ಮಾಪಕರು ಉಮಾಪತಿ ಅವರು ಡೈರೆಕ್ಟರ್ಸ್ ಡಿಲೈಟ್ ಪ್ರೊಡ್ಯೂಸರ್ ಯಾವಾಗಲೂ ಉಮಾ ಅವರಿಗೆ ಹೇಳ್ತಾ ಇರ್ತೀನಿ ಸರ್ ಒಂದು ಡೈರೆಕ್ಟರ್ಗೆ ನಿಮ್ಮ ಥರ ಒಂದು ಪ್ರೊಡ್ಯೂಸರ್ ಸಿಕ್ಕಿದರೆ ಸಾಕು ಅಂತ ನಾನು ಟ್ರೈ ಮಾಡಿದೆ ಸಿಕ್ಕಿಲ್ಲ ಬರ್ತೀನಿ ಸೊ ಥ್ಯಾಂಕ್ ಯು ಆ್ಯಂಡ್ ಚಿಕ್ಕ ಒನ್ಸ್ ಅಗೇನ್ ಆಲ್ ದ ಬೆಸ್ಟ್ ಇಡೀ ತಂಡಕ್ಕೆ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ನಾ ಹಾಗೆ ಕಳ್ಸಿದ್ರೆ ಚೆನ್ನಾಗಿರೋದಿಲ್ಲ ಡೈಲಾಗ್ ಎನಿ ಡೈರೆಕ್ಟರ್ ಇಲ್ಲ ಈ ಡೈಲಾಗ್ ಏನು ನೆನಪಿಲ್ಲ ಸಾರಿ ಡೆಫ್ರೆಂಟ್ ಆಗಿ ನೋಡಿ ಎಂಜಾಯ್ ಮಾಡ್ತೀರಾ ಕೀರ್ತಿ ಸರ್ ಹೇಳ್ತಾರೆ ಯಾವ ಡೈಲಾಗ್ ಅಣ್ಣ ಸರ್ ಈಗ ನೆನಪಿಲ್ಲ ಸರ್ ನಾನು ಏನೇನೋ ಹೇಳ್ಬಿಡ್ತೀನಿ ಯಾವ ಆ ಒಂದು ಡೈಲಾಗ್ ಗೊತ್ತು ಬಟ್ ಅದು ಬೇಡ ಕೇಳಿ ಕೇಳಿ ನಿಮಗೆ